ನನಗೆ ಮದುವೆಯಾಗಿ ಈಗ 6 ವರ್ಷವಾಗಿತ್ತು. ನನ್ನ ಮದುವೆ ಒಬ್ಬ ಕೋಟ್ಯಾಧೀಶ್ವರನ ಜೊತೆ ನಡೆದಿತ್ತು. ನನ್ನ ಹೆಸರು ಶಿಲ್ಪ. ನಾನು ನೋಡಲು ತುಂಬ ಸುಂದರವಾಗಿದ್ದೆ. ನಾವು ಬಡವರಾಗಿದ್ದೆವು. ನನಗೆ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ತೀರಿಕೊಂಡಿದ್ದರು. ನಾನು ನನ್ನ ಅಣ್ಣನ ರಕ್ಷಣೆಯಲ್ಲಿ ಬೆಳೆಯುತ್ತಿದ್ದೆ. ನನ್ನ ಅಣ್ಣ ವಯಸ್ಸಿಗೆ ಬಂದು ಮದುವೆಯಾದ ನಂತರ ಅತ್ತಿಗೆ ನನ್ನ ಜೊತೆ ಅಷ್ಟೇನೂ ಚೆನ್ನಾಗಿರಲಿಲ್ಲ. ಅಷ್ಟೊತ್ತಿಗೆ ಆಗಲೇ ನಾನು ಕೂಡ ಮದುವೆ ವಯಸ್ಸಿಗೆ ಬಂದಿದ್ದೆ. ಆಗ ನನ್ನ ಅಣ್ಣ ನನಗೆ ಗಂಡನ್ನ ಕೂಡ ಹುಡುಕುತ್ತಿದ್ದ. ಅಷ್ಟರಲ್ಲಿ ನನಗೆ ಒಂದು ಶ್ರೀಮಂತ ಮನೆಯ ಸಂಬಂಧ ಕೂಡಿ ಬಂತು. ಆ ಶ್ರೀಮಂತರು ನನ್ನನ್ನು ಮದುವೆ ಮಾಡಿಕೊಂಡಿದ್ದರು. ಅದು ನನಗೆ ದೊಡ್ಡ ಆಶ್ಚರ್ಯವನ್ನೇ ತಂದಿತ್ತು. ಇಷ್ಟು ದೊಡ್ಡ ಶ್ರೀಮಂತರು ನಮ್ಮಂಥ ಬಡವ ಹುಡುಗಿಯನ್ನು ಮದುವೆಯಾಗಿದ್ದಾರೆ ಎಂದು. ಮದುವೆ ನಡೆದ ನಂತರ ಅತ್ತೆ ಮನೆಯವರು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ಅವರ ಮನೆಯಲ್ಲಿ ಒಂದೇ ಒಂದು ವಿಷಯ ನನಗೆ ಯಾವಾಗಲೂ ತುಂಬ ನೋವು ಕೊಡುತ್ತಿತ್ತು. ಅದೇನೆಂದರೆ, ನಾನು ಅವರ ಮನೆಗೆ ಒಬ್ಬ ವಾರಸ್ದಾರನನ್ನ ಕೊಡಬೇಕಾಗಿತ್ತು. ಯಾಕಂದ್ರೆ ಅವರ ಮನೆಯಲ್ಲಿ ನಮ್ಮ ಅತ್ತೆ ಮಾವನಿಗೆ 3 ಜನ ಗಂಡು ಮಕ್ಕಳೇ ಇದ್ದರು. ಅತ್ತೆ ಮಾವನಿಗೆ ಹೆಣ್ಣು ಮಕ್ಕಳು ಯಾರೂ ಇರಲಿಲ್ಲ. ನನ್ನ ಗಂಡ ಆ ಮನೆಯಲ್ಲಿ ಕೊನೆಯ ಮಗನಾಗಿದ್ದರು. ಅವರ ಇಬ್ಬರು ಅಣ್ಣಂದಿರಿಗೂ ಹೆಣ್ಣು ಮಕ್ಕಳೇ ಹುಟ್ಟಿದ್ದರು. ಈಗ ನಮಗೂ ಕೂಡ ಹೆಣ್ಣು ಮಕ್ಕಳೇ ಆದರೆ ನಮ್ಮ ವಂಶವನ್ನ ಮುಂದುವರಿಸಿಕೊಂಡು ಹೋಗುವುದು ಯಾರು ಎನ್ನುವುದೇ ಅವರ ಪ್ರಶ್ನೆಯಾಗಿತ್ತು. ಅದಕ್ಕಾಗಿ ಅವರು ನನ್ನ ಮೇಲೆ ಯಾವಾಗಲೂ ಒತ್ತಡವನ್ನ ಹೇರುತ್ತಲೇ ಇದ್ದರು. ನಾನು ಮದುವೆಯಾದ ಮೊದಲನೇ ವರ್ಷಕ್ಕೆ ಗರ್ಭಿಣಿಯಾದೆ. ನಾನು ಆಗ ತುಂಬ ಸಂತೋಷವಾಗಿದ್ದೆ. ಮನೆಯಲ್ಲಿದ್ದವರು ಕೂಡ ತುಂಬ ಸಂತೋಷವಾಗಿದ್ದರು. ಆದರೆ ಈ ಕುಟುಂಬವೆಲ್ಲ ನನ್ನ ಮೇಲೆ ಈಗ ಒಂದು ಒತ್ತಡವನ್ನು ಹೇರಲಾರಂಭಿಸಿತು. ನಿನಗೆ ಖಂಡಿತ ಒಂದು ಗಂಡು ಮಗು ಆಗಲೇಬೇಕೆಂದು. ಆದರೆ ಅದೇ ನನಗೆ ಭಯವನ್ನ ಹುಟ್ಟಿಸಿತ್ತು. ನನಗೆ ಹೆರಿಗೆ ಸಮಯದಲ್ಲಿ ಎಲ್ಲರೂ ಕಾಯುತ್ತಾ ಕುಳಿತಿದ್ದರು, ಗಂಡು ಮಗು ಹುಟ್ಟುತ್ತದೆ ಎಂದು. ಆದರೆ ನನಗೆ ಒಂದು ಹೆಣ್ಣು ಮಗು ಜನಿಸಿತು. ನಾನು ಅದರಿಂದ ತುಂಬ ಸಂತೋಷವಾಗಿದ್ದೆ. ಆದರೆ ನನ್ನ ಅತ್ತೆ ಮನೆಯಲ್ಲಿ ಯಾರೂ ಕೂಡ ಸಂತೋಷ ಪಡಲಿಲ್ಲ. ಕೊನೆಗೆ ನನ್ನ ಗಂಡ ಕೂಡ ಸಂತೋಷ ಪಡಲಿಲ್ಲ. ಅವರೆಲ್ಲರೂ ತುಂಬ ಕೋಪಗೊಂಡರು. ನನ್ನ ಮಗುವನ್ನು ಕೂಡ ಯಾರೂ ಪ್ರೀತಿಯಿಂದ ನೋಡಲಿಲ್ಲ. ಏನೋ ಕಾಟಾಚಾರಕ್ಕೆ ಬೇರೆಯವರಿಗೆ ತೋರಿಸಿಕೊಳ್ಳಲು ಮಗು ಎಂದರೆ ನಮಗೆ ತುಂಬ ಪ್ರೀತಿ ಅಂತ ಹೇಳ್ತಾ ಇದ್ರು ಅಷ್ಟೇ. ಅವರ ಈ ವ್ಯವಹಾರದಿಂದ ನನಗೆ ತುಂಬ ದುಃಖವನ್ನು ಉಂಟು ಮಾಡಿತ್ತು. ನನಗೆ ಅರ್ಥವಾಗುತ್ತಿರಲಿಲ್ಲ. ನಮ್ಮ ಮನೆಯಲ್ಲಿ ಕೆಲಸ ಮಾಡುವ ಕೆಲಸದಾಳು ಮಾತ್ರ ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದರು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಈಗ ನಾನು ಎರಡನೇ ಮಗುವಿಗೆ ಜನ್ಮ ಕೊಡುವ ಸಮಯ ಬಂದಿತ್ತು. ಆಗಲೂ ಎಲ್ಲರೂ ಕಾತುರದಿಂದ ಕಾದು ಕುಳಿತಿದ್ದರು. ಆದರೆ ಈ ಬಾರಿಯೂ ಕೂಡ ಹೆಣ್ಣು ಮಗುವೇ ಜನಿಸಿತು. ಅಷ್ಟೇ. ಈಗ ನನ್ನ ಜೀವನ ಆ ಮನೆಯಲ್ಲಿ ತುಂಬ ಕಷ್ಟಕರವಾಗಿ ಹೋಗಿತ್ತು. ಆ ಮನೆಯಲ್ಲಿ ನನಗೆ ಈಗ ಅವರು ನರಕವನ್ನೇ ತೋರಿಸ್ತಾ ಇದ್ರು. ಪ್ರತಿಯೊಬ್ಬರು ನನ್ನನ್ನು ಚುಚ್ಚಿ ಮಾತನಾಡುತ್ತಿದ್ರು. ಕೋಪದಲ್ಲಿ ನನ್ನ ಗಂಡ ನನ್ನ ಕೆಲವೊಮ್ಮೆ ಹೊಡಿತಾ ಇದ್ರು. ನನಗೆ ಗಂಡು ಮಗು ಹುಟ್ಟಲಿಲ್ಲ ಎಂದು ಅವರೆಲ್ಲರ ಕೋಪ ಕಡಿಮೆಯಾಗಲು ತುಂಬಾ ಸಮಯವೇ ತೆಗೆದುಕೊಳ್ತು. ಕೋಪ ಕಡಿಮೆಯಾದ ನಂತರ ಕೂಡ ನನ್ನ ಗಂಡ ಮತ್ತು ಮನೆಯವರು ನನ್ನನ್ನ ಮತ್ತು ಮಗುವನ್ನ ಒಂದು ದಿನವೂ ಕೂಡ ಪ್ರೀತಿಯಿಂದ ನೋಡಿಕೊಳ್ಳುತ್ತಿರಲಿಲ್ಲ. ಆ ಮನೆಯಲ್ಲಿ ಯಾರೂ ನನ್ನ ಮಕ್ಕಳನ್ನ ಹತ್ತಿರ ಕೂಡ ಸೇರಿಸಿಕೊಳ್ಳುತ್ತಾ ಇರಲಿಲ್ಲ. ನನ್ನ ಮಕ್ಕಳನ್ನು ಅವರು ಎತ್ತಿಕೊಳ್ಳುತ್ತಾನೆ ಇರಲಿಲ್ಲ. ನನ್ನ ಮಕ್ಕಳನ್ನು ಅವರು ಮುಟ್ಟಿದರೆ ಅವರಿಗೆ ಏನೋ ಪಾಪ ಅಂಟಿಕೊಂಡ ಹಾಗೆ ವಿಚಿತ್ರವಾಗಿ ನಡೆದುಕೊಳ್ಳುತ್ತಿದ್ದರು. ಅವರು ನನ್ನ ಮಕ್ಕಳ ಜೊತೆ ನಡೆದುಕೊಳ್ಳುವ ರೀತಿಯನ್ನು ನೋಡಿ ನನಗೆ ತುಂಬಾ ಸಂಕಟವಾಗ್ತಾ ಇತ್ತು. ಈಗ ನನ್ನ ಮಕ್ಕಳನ್ನ ನಾನು ಅಂಗನವಾಡಿಗೆ ಸೇರಿಸಿದ್ದೆ. ಮಕ್ಕಳು ಮನೆಯಿಂದ ಹೊರಗಡೆ ಹೋಗಿ ಆ ಅಂಗನವಾಡಿಯಲ್ಲಾದರೂ ಸಂತೋಷವಾಗಿರಲಿ ಎಂದು. ಮನೆಯಲ್ಲಿ ಮಾತ್ರ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ನನ್ನ ಮಕ್ಕಳ ಜೊತೆ ಪ್ರೀತಿಯಾಗಿ ಮಾತನಾಡುತ್ತಿರಲಿಲ್ಲ.
ನಾನು ನನಗೆ ಇಬ್ಬರು ಮಕ್ಕಳು ಸಾಕು ಅಂದುಕೊಂಡೆ. ಆದರೆ ಮನೆಯವರ ಒತ್ತಡ ನನ್ನ ಮೇಲೆ ಅಧಿಕವಾಗಿತ್ತು. ನಮಗೆ ಒಂದು ಗಂಡು ಮಗು ಬೇಕು ಎಂದು ಗಂಡು ಮಗು ಹುಟ್ಟುವವರೆಗೂ ಮಕ್ಕಳಾಗದಿರುವ ಹಾಗೆ ಆಪರೇಷನ್ ಮಾಡಿಸಿಕೊಳ್ಳಲು ಯಾರೂ ಒಪ್ಪಿಕೊಳ್ಳಲಿಲ್ಲ. ನನಗೆ ಅನ್ನಿಸ್ತಾ ಇತ್ತು, ಹೆಣ್ಣು ಮಗು ಆದರೆ ಏನು, ಗಂಡು ಮಗು ಆದರೆ ಏನು, ಮಕ್ಕಳ ಮಧ್ಯೆ ನಾವು ಭೇದ ಭಾವ ಮಾಡಬಾರದು, ಅದು ತಪ್ಪು ಎಂದು ನಾನು ಅಂದುಕೊಳ್ಳುತ್ತಿದ್ದೆ. ಆದರೆ ಮನೆಯವರ ವಿಚಿತ್ರವಾದ ನಡತೆಯಿಂದ ನನಗೆ ತುಂಬ ಬೇಸರವಾಗಿ ಬಿಟ್ಟಿತ್ತು. ಅವರು ನನ್ನ ಮಕ್ಕಳನ್ನು ಕೇರ್ ಕೂಡ ಮಾಡುತ್ತಿರಲಿಲ್ಲ. ಈಗ ನಾನು ಆ ದೇವರ ಬಳಿ ಪ್ರತಿದಿನ ಕೇಳುತ್ತಾ ಇದ್ದೆ, ದೇವರೇ, ನನಗೆ ಒಂದು ಗಂಡು ಮಗುವನ್ನು ಕೊಡು ಎಂದು. ನನಗೆ ಗೊತ್ತಿಲ್ಲದ ಹಾಗೆ ನನಗೂ ಕೂಡ ಈಗ ಒಬ್ಬ ಗಂಡು ಮಗು ಬೇಕು ಎನ್ನುವ ಆಸೆ ಹುಟ್ಟಿತ್ತು. ಯಾಕಂದರೆ ನನಗೆ ಒಂದು ಗಂಡು ಮಗು ಹುಟ್ಟಿದರೆ ಆಗ ಈ ಮನೆಯವರು ನನ್ನ ಹೆಣ್ಣು ಮಕ್ಕಳನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎನ್ನುವ ಆಸೆ ನನಗೆ ಇತ್ತು. ಈ ಗಂಡು ಮಗು ಬೇಕೆನ್ನುವ ಅವರ ಬಯಕೆ ಕೇವಲ ನನ್ನ ಬಳಿ ಮಾತ್ರವೇ ಇತ್ತು. ಇಬ್ಬರು ಅಕ್ಕಂದಿರ ಬಳಿ ಅವರು ಈ ಮಾತು ಹೇಳ್ತಾ ಇರಲಿಲ್ಲ. ಯಾಕಂದ್ರೆ ಅವರಿಬ್ಬರು ತುಂಬಾ ಶ್ರೀಮಂತ ಕುಟುಂಬಕ್ಕೆ ಸೇರಿದವರಾಗಿದ್ರು. ಹಾಗಾಗಿ ಅವರಿಬ್ಬರಿಗೆ ಏನನ್ನು ಹೇಳುತ್ತಿರಲಿಲ್ಲ. ನನ್ನಲ್ಲಿ ಈಗ ನೋವು ತುಂಬಾ ತುಂಬಿಕೊಂಡಿತ್ತು. ಆಗ ನಮ್ಮ ಮನೆಯಲ್ಲಿ ಕೆಲಸ ಮಾಡುವ ಕೆಲಸದವರ ಬಳಿ ನನ್ನ ದುಃಖವನ್ನ ಹೇಳಿಕೊಳ್ಳುತ್ತಾ ಇದ್ದೆ. ನನ್ನ ಮನಸ್ಸಿನ ಎಲ್ಲ ಗೊಂದಲವನ್ನ, ನನ್ನ ಕಷ್ಟ ಸುಖ ಎಲ್ಲವನ್ನೂ ಕೂಡ ಅವರ ಬಳಿ ಹಂಚಿಕೊಳ್ಳುತ್ತಿದ್ದೆ. ಆದರೆ ಅವರ ಬಗ್ಗೆ ನಾನು ಏನೂ ತಿಳಿದುಕೊಳ್ಳಲು ಹೋಗ್ತಾ ಇರಲಿಲ್ಲ. ಅವರು ಕೂಡ ಅವರ ಕಷ್ಟ ಸುಖವನ್ನ ನನ್ನ ಬಳಿ ಹೇಳಿಕೊಳ್ಳುತ್ತಿರಲಿಲ್ಲ. ನನ್ನ ಕಷ್ಟವೇ ನನಗೆ ಬೆಟ್ಟದಷ್ಟಿತ್ತು. ನನ್ನ ಕಷ್ಟವನ್ನು ಯಾರ ಬಳಿಯಾದರೂ ಹೇಳಿಕೊಂಡರೆ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಸಿಗುತ್ತದೆ ಅಂದುಕೊಂಡಿದ್ದೆ ಅಷ್ಟೇ. ಈಗ ನಾನು ಮೂರನೇ ಬಾರಿಗೆ ಗರ್ಭಿಣಿಯಾಗಿದ್ದೆ. ಗರ್ಭಿಣಿ ಆದ ನಂತರ ಕೂಡ ನನಗೆ ಟೆನ್ಷನ್ ತುಂಬ ಜಾಸ್ತಿ ಆಗಿತ್ತು. ಈ ಬಾರಿ ನನಗೆ ಗಂಡು ಮಗು ಆಗುತ್ತದೆಯಾ ಅಥವಾ ಹೆಣ್ಣು ಮಗು ಆಗುತ್ತದೆಯಾ ಎಂದು. ಬೇಡ ಬೇಡ, ನನಗೆ ಹೆಣ್ಣು ಮಕ್ಕಳು ಬೇಡ, ನನಗೆ ಈಗ ಕೇವಲ ಒಬ್ಬ ಮಗ ಮಾತ್ರ ಬೇಕು ಎಂದು ನನ್ನ ಮನಸ್ಸು ನನಗೆ ಹೇಳುತ್ತಾ ಇತ್ತು. ಈ ಬಾರಿ ಏನಾದರೂ ಮತ್ತೆ ಹೆಣ್ಣು ಮಗು ಆದರೆ ಮನೆಯಲ್ಲಿರುವವರು ಕೂಡ ನನ್ನನ್ನು ನೋಡಿ ಅಸಹ್ಯಪಟ್ಟುಕೊಳ್ಳುತ್ತಾರೆ. ಆ ಮಗುವನ್ನ ಕೂಡ ಯಾರೂ ಪ್ರೀತಿಯಿಂದ ನೋಡಿಕೊಳ್ಳುವುದಿಲ್ಲ. ಆ ಮಗುವನ್ನು ಕೂಡ ಎಲ್ಲರೂ ದ್ವೇಷಿಸುತ್ತಾರೆ ಎನ್ನುವ ಆಲೋಚನೆ ನನ್ನನ್ನು ಕಾಡುತ್ತಿತ್ತು. ಒಂದು ದಿನ ಇದೇ ಯೋಚನೆ ಮಾಡುತ್ತಾ ನನ್ನ ರೂಮಿನಲ್ಲಿ ಕುಳಿತುಕೊಂಡಿದ್ದೆ. ಆಗ ನನ್ನ ಅತ್ತೆ ಮತ್ತು ನನ್ನ ಗಂಡ ಇಬ್ಬರು ರೂಮಿನೊಳಗೆ ಬಂದರು. ಆಗ ನನ್ನ ಅತ್ತೆ ಹೇಳಿದರು, ನೋಡು ಶಿಲ್ಪ, ನಿನ್ನ ಆರೋಗ್ಯ ಈಗ ಹೇಗಿದೆ ಎಂದು ಕೇಳಿದರು. ಆಗ ನಾನು ಪರವಾಗಿಲ್ಲ ಎಂದು ನಾನು ಹೇಳಿದೆ. ಆಗ ನನ್ನ ಅತ್ತೆ ಹೇಳಿದರು, ಈ ಬಾರಿ ನಿನಗೆ ಗಂಡು ಮಗು ಜನಿಸಲಿಲ್ಲ ಎಂದರೆ ಇನ್ನು ಮುಂದೆ ನಾವು ನಿನ್ನನ್ನು ಈ ಮನೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ನಮ್ಮ ಮನೆಗೆ ಯಾರೂ ವಾರಸುದಾರರು ಇಲ್ಲದವರಾಗಿ ಹೋಗುತ್ತಾರೆ. ಆದ್ದರಿಂದ ಈ ಬಾರಿ ನಿನಗೆ ಗಂಡು ಮಗು ಆಗಲೇಬೇಕು. ಆ ರೀತಿ ಅಲ್ಲದೆ ನೀನು ಈ ಬಾರಿ ಏನಾದರೂ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟರೆ ನಿನ್ನನ್ನು ತಕ್ಷಣ ನಾವು ಮನೆಯಿಂದ ಹೊರಗೆ ಕಳಿಸಿಬಿಡ್ತೀವಿ. ನೀನು ಎಲ್ಲಾದರೂ ಹೋಗಿ ಬದುಕು, ಅದು ನಿನಗೆ ಬಿಟ್ಟಿದ್ದು, ಇದು ನಿನ್ನಿಷ್ಟ. ನಿನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕೂಡ ನೀನು ಕರೆದುಕೊಂಡು ನಮ್ಮ ಮನೆಯಿಂದ ಹೊರಟು ಹೋಗಬೇಕು. ನಾನು ನನ್ನ ಮಗನಿಗೆ ಎರಡನೇ ಮದುವೆ ಮಾಡುತ್ತೇನೆ ಎಂದು ನನ್ನ ಅತ್ತೆ ಹೇಳ್ತಾ ಇದ್ರು. ಇದೆಲ್ಲವನ್ನು ಸೈಲೆಂಟಾಗಿ ನಿಂತು ಕೇಳಿಸಿಕೊಳ್ಳುತ್ತಿದ್ದ ನನ್ನ ಗಂಡ ಅವರು ಏನೂ ಮಾತನಾಡದೆ ಮೌನವಾಗಿ ನಿಂತಿದ್ದ. ಅವರ ಆ ಮೌನದಲ್ಲಿಯೇ ನನಗೆ ಎಲ್ಲ ಉತ್ತರ ಸಿಕ್ಕಿತ್ತು. ಅತ್ತೆ ಹೇಳಿದ್ದನ್ನೇ ಅವರು ಕೂಡ ಆಸೆ ಪಡ್ತಾ ಇದ್ದಾರೆ ಎಂದು ನಾನು ಅರ್ಥ ಮಾಡಿಕೊಂಡೆ. ನಾನು ಕಣ್ಣೀರಿನಿಂದ ನನ್ನ ಗಂಡನ ಕಡೆ ಆಸೆಯಿಂದ ನೋಡಿದೆ. ಆಗ ಅವನು ಕೂಡ ನನಗೆ ಹೇಳಿದ, ನನ್ನನ್ನು ಆ ರೀತಿ ಯಾಕೆ ನೋಡ್ತಾ ಇದ್ದೀಯಾ? ನಮ್ಮ ತಾಯಿ ಏನೇ ಹೇಳಿದರೂ ಅದು ಕರೆಕ್ಟಾಗಿ ಇರುತ್ತೆ. ಈ ಬಾರಿ ನಮಗೆ ಖಂಡಿತವಾಗಿಯೂ ಗಂಡು ಮಗುವೇ ಜನಿಸಬೇಕು.
ಇಲ್ಲದಿದ್ದರೆ ಇನ್ನು ನಿನಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ. ನಿನ್ನನ್ನು ಈ ಮನೆಯಿಂದ ಕಳಿಸಿಬಿಡ್ತೀನಿ, ನಿನಗೆ ತಕ್ಷಣವೇ ಡೈವೋರ್ಸ್ ಕೊಡ್ತೀನಿ ಎಂದು ಹೇಳಿದರು. ಆ ಮಾತುಗಳನ್ನು ಕೇಳಿ ನಾನು ತುಂಬ ಗಾಬರಿ ಮತ್ತು ಶಾಕ್ಗೆ ಒಳಗಾದೆ. ಆಗ ನಾನು ಹೇಳಿದೆ, ನನ್ನನ್ನು ಹೊರಗೆ ಕಳಿಸಿಬಿಟ್ಟರೆ ನಾನು ಎಲ್ಲಿಗೆ ಹೋಗಬೇಕು? ನನ್ನ ತಂದೆ ತಾಯಿ ಕೂಡ ಸತ್ತು ಹೋಗಿದ್ದಾರೆ. ನನಗೆ ಈಗ ಯಾರೂ ಇಲ್ಲ. ನನ್ನ ಅಣ್ಣ ಮತ್ತು ಅತ್ತಿಗೆ ಬೇರೆ ಊರಿನಲ್ಲಿ ಇರುತ್ತಾರೆ. ಈಗ ನೀವು ಕೂಡ ನನ್ನನ್ನು ಮನೆಯಿಂದ ಹೊರಗೆ ಹೋಗು ಅಂದರೆ ಈ ಸಣ್ಣ ಮಕ್ಕಳನ್ನು ಕರೆದುಕೊಂಡು ನಾನು ಎಲ್ಲಿಗೆ ಹೋಗಬೇಕು? ಆದರೂ ಹೆಣ್ಣು ಮಗು ಆಗಬಾರದು ಅಥವಾ ಗಂಡು ಮಗು ಆಗಬೇಕಾ ಎನ್ನುವುದು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಆ ಭಗವಂತನ ಇಚ್ಛೆ ಅದು ಆತನ ಕೈಯಲ್ಲಿ ಮಾತ್ರ ಇರುತ್ತದೆ ಎಂದು ಹೇಳಿದಾಗ ಕೋಪದಿಂದ ನನ್ನ ಅತ್ತೆ ಹೇಳಿದರು, ಈ ಬಾರಿ ನಮಗೆ ಗಂಡು ಮಗುವೇ ಬೇಕು. ಒಂದು ವೇಳೆ ನಿನಗೆ ಗಂಡು ಮಗು ಜನಿಸಿದರೆ ಈ ಮನೆಯ ಯಜಮಾನಿಯಾಗ್ತೀಯ. ಆಗ ನೀನು ಹೇಳಿದ್ದನ್ನ ಎಲ್ಲರೂ ಕೇಳ್ತಾರೆ. ಈ ಮನೆಯಲ್ಲಿ ಎಲ್ಲರಿಗೂ ಕೇವಲ ಹೆಣ್ಣು ಮಕ್ಕಳೇ ಇದ್ದಾರೆ. ನಿನಗೆ ಒಂದು ಗಂಡು ಮಗು ಆದರೆ ಈ ಮನೆಯ ಎಲ್ಲ ಜವಾಬ್ದಾರಿಯೂ ನಿನಗೆ ಸಿಗುತ್ತದೆ. ನೀನೇ ಈ ಮನೆಯ ಯಜಮಾನಿಯೂ ಕೂಡ. ನಿನ್ನ ಮಗುವಿಗೆ ಆಸ್ತಿಯಲ್ಲಿಯೂ ತುಂಬ ಹೆಚ್ಚಿನ ಭಾಗ ನಿಮಗೆ ಸಿಗುತ್ತದೆ. ನೀನು ಏನೇ ಕೇಳಿದರೂ ಅದನ್ನು ನಾವು ನಿನಗಾಗಿ ಮಾಡುತ್ತೇವೆ. ಆದರೆ ಆ ರೀತಿ ಅಲ್ಲದೆ ಒಂದು ವೇಳೆ ನೀನು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟರೆ ನಾವು ನಿನ್ನನ್ನು ಖಂಡಿತ ಮನೆಯಿಂದ ಹೊರಗೆ ಹಾಕುತ್ತೇವೆ. ನಮ್ಮ ಮಗನಿಗೆ ತಕ್ಷಣವೇ ಎರಡನೆಯ ಮದುವೆಯನ್ನು ಕೂಡ ಮಾಡುತ್ತೇವೆ. ನಿನಗೆ ಈಗಲೇ 3 ಅವಕಾಶಗಳನ್ನು ಕೊಟ್ಟಿದ್ದೇವೆ. ನೀನು 3 ಬಾರಿ ಗರ್ಭಿಣಿಯಾಗಿದ್ದೀಯ, ಆದರೆ ಒಂದೇ ಒಂದು ಗಂಡು ಮಗುವನ್ನು ಕೂಡ ಹಡೆದಿಲ್ಲ. ಇದು ನಿನ್ನ ಕೈಯಲ್ಲಿರುವ ಕೊನೆಯ ಅವಕಾಶ ಎಂದು ಹೇಳಿದರು. ಆಗ ನಾನು, ಅತ್ತೆ, ನೀವು ಮಾತನಾಡುತ್ತಿರುವುದು ಸರಿಯಿಲ್ಲ ಎಂದಾಗ, ನಮಗೆ ನಾವು ಮಾಡುತ್ತಿರುವುದು ಸರಿಯಾಗಿ ಇದೆ. ನಾವು ನಿನಗೆ ಯಾವುದೇ ಅನ್ಯಾಯ ಮಾಡ್ತಾ ಇಲ್ಲ. ನಮ್ಮ ಜಾಗದಲ್ಲಿ ನೀನು ಇದ್ದಿದ್ದರೂ ಇದೇ ಕೆಲಸವನ್ನೇ ಮಾಡ್ತಾ ಇದ್ದೆ, ಇದೇ ರೀತಿ ಯೋಚನೆ ಮಾಡ್ತಾ ಇದ್ದೆ. ಅದಕ್ಕೆ ನೀನು ಈಗಲೇ ಎಲ್ಲದಕ್ಕೂ ಸಿದ್ಧವಾಗಿರು. ಗಂಡು ಮಗು ಹುಟ್ಟಿದರೆ ಈ ಮನೆಯಲ್ಲಿ ಸದಾ ನಿನ್ನ ಮಾತೇ ನಡೆಯುತ್ತದೆ. ಒಂದು ವೇಳೆ ಹೆಣ್ಣು ಮಗು ಹುಟ್ಟಿದರೆ ಹಾಸ್ಪಿಟಲಿಂದ ಹಾಗೆ ಹೊರಟು ಹೋಗಬೇಕು ಅಂತ ನನ್ನ ಅತ್ತೆ ಮತ್ತು ನನ್ನ ಗಂಡ ನನ್ನ ಬಳಿ ಈ ರೀತಿ ಮಾತನಾಡಿ ರೂಮಿನಿಂದ ಕೋಪ ಮಾಡಿಕೊಂಡು ಹೊರಟು ಹೋದರು. ಅವರ ಮಾತುಗಳನ್ನು ಕೇಳಿ ನಾನು ಏನು ಮಾತನಾಡಲಾಗದೆ ಮಾನಸಿಕವಾಗಿ ಕುಗ್ಗತೊಡಗಿದೆ. ಇದೆಲ್ಲ ಏನು ನಡೀತಾ ಇದೆ ನನ್ನ ಜೊತೆ ಅಂತ ನಾನು ಯೋಚನೆಯಲ್ಲಿ ಮುಳುಗಿದೆ. ಅಷ್ಟರಲ್ಲಿ ನಮ್ಮ ಮನೆಯ ಕೆಲಸದವಳು ನನಗಾಗಿ ಜ್ಯೂಸ್ ತೆಗೆದುಕೊಂಡು ಬರುವಾಗ ನಮ್ಮ ಅತ್ತೆ ಮತ್ತು ನನ್ನ ಗಂಡ ನನ್ನ ಜೊತೆ ಮಾತನಾಡುತ್ತಿದ್ದ ಮಾತುಗಳೆಲ್ಲವನ್ನ ಅವಳು ಅಲ್ಲೇ ನಿಂತು ಕೇಳಿಸಿಕೊಂಡಿದ್ದಳು. ನಮ್ಮ ಅತ್ತೆ ಆ ಮಾತುಗಳನ್ನು ಹೇಳಿ ಅಲ್ಲಿಂದ ಹೊರಹೋದಾಗ ಅವರ ಹಿಂದೆ ಕೆಲಸದವಳು ನನಗಾಗಿ ಜ್ಯೂಸ್ ತೆಗೆದುಕೊಂಡು ಒಳಗಡೆ ಬಂದಳು. ನಾನು ನನ್ನ ಕಣ್ಣಿಂದ ಬರುತ್ತಿದ್ದ ನೀರನ್ನು ಒರೆಸಿಕೊಂಡು ಏನು ನಡೆದೇ ಇಲ್ಲ ಎನ್ನುವ ರೀತಿಯಲ್ಲಿ ಅವಳ ಮುಂದೆ ನಗಲು ಪ್ರಯತ್ನಿಸಿದೆ. ಆಗ ಅವಳು ಹೇಳಿದಳು, ಅಮ್ಮವರೇ, ನಾನು ಎಲ್ಲವನ್ನ ಕೇಳಿಸಿಕೊಂಡಿದ್ದೇನೆ. ನೀವು ದುಃಖ ಪಡಬೇಡಿ. ಈ ಮನೆಯಲ್ಲಿ ಇರುವ ಜನರಿಗೆ ಮನುಷ್ಯತ್ವವೇ ಇಲ್ಲ. ಇವರು ಇಷ್ಟು ಕೆಟ್ಟದಾಗಿ ನಡೆದುಕೊಳ್ಳುತ್ತಾರೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಆದರೆ ಇದರಲ್ಲಿ ನಿಮ್ಮ ತಪ್ಪೇನಿದೆ? ಈ ಮನೆಗೆ ಯಾವುದೋ ದೋಷವಿರಬಹುದು. ಯಾಕಂದ್ರೆ ಈ ಮನೆಯಲ್ಲಿ ಇರುವ ಎಲ್ಲ ಗಂಡು ಮಕ್ಕಳಿಗೂ ಸಹ ಕೇವಲ ಹೆಣ್ಣು ಮಕ್ಕಳೇ ಹುಟ್ಟಿರಬೇಕಾದರೆ ಇದರಲ್ಲಿ ನೀವು ಮಾತ್ರ ಏನು ಮಾಡಲು ಸಾಧ್ಯ? ನಿಮ್ಮನ್ನ ನೋಡಿದರೆ ನನಗೆ ತುಂಬಾ ನೋವಾಗ್ತಾ ಇದೆ. ನಮ್ಮ ಹಳ್ಳಿಗಳಲ್ಲಿ ಈ ರೀತಿ ಮಾತುಗಳನ್ನ ಹೇಳುತ್ತಾರೆ. ಯಾರಾದರೂ ಅವರಿಗೆ ಗಂಡು ಮಗು ಬೇಕು ಎಂದುಕೊಂಡಾಗ ಅವರು ಹೆಚ್ಚಾಗಿ ಬಾಳೆಹಣ್ಣುಗಳನ್ನು ತಂದು ತಿನ್ನುತ್ತಾರಂತೆ. ಆ ರೀತಿ ಬಾಳೆಹಣ್ಣುಗಳನ್ನು ತಿನ್ನುತ್ತಿದ್ದರೆ ಗಂಡು ಮಗು ಹುಟ್ಟುವ ಅವಕಾಶಗಳು ಹೆಚ್ಚಾಗುತ್ತವೆ ಎಂದು ಹೇಳುತ್ತಾರೆ. ಆದರೆ ಇದು ಸತ್ಯನೋ ಸುಳ್ಳೋ ನನಗೆ ಗೊತ್ತಿಲ್ಲ. ನಾನು ಇದನ್ನು ಕೇಳಿದ್ದೇನೆ ಅಷ್ಟೇ. ನೀವು ಮಾತ್ರ ಒಮ್ಮೆ ಇದನ್ನು ಪ್ರಯತ್ನ ಮಾಡಿ ನೋಡಿ. ಈ ಕೆಲಸವನ್ನು ಮಾಡಿದರೆ ತಪ್ಪೇನಿದೆ? ಇದರಿಂದ ಕೆಟ್ಟದ್ದೇನೂ ಆಗುವುದಿಲ್ಲ. ಹಣ್ಣುಗಳನ್ನು ತಿನ್ನುವುದು ಆರೋಗ್ಯಕ್ಕೂ ಕೂಡ ಒಳ್ಳೆಯದೇ ಅಲ್ವಾ? ಅದರಿಂದ ಒಂದು ವೇಳೆ ಖಂಡಿತವಾಗಿಯೂ ಗಂಡು ಮಗು ಹುಟ್ಟಿದರೆ ಅದಕ್ಕಿಂತ ಅದೃಷ್ಟ ಇನ್ನೊಂದಿಲ್ಲ ಅಲ್ವಾ? ಒಂದು ವೇಳೆ ಗಂಡು ಮಗು ಆಗಲಿಲ್ಲ ಎಂದರೆ ಆರೋಗ್ಯವಾದರೂ ಚೆನ್ನಾಗಿರುತ್ತದೆ ಅಲ್ಲವೇ ಎಂದು ಹೇಳಿದಳು. ನಾನು ಅವಳ ಮಾತುಗಳನ್ನು ಕೇಳಿ ಈಗ ನನ್ನ ಮನಸ್ಸಲ್ಲಿ ಒಂದು ಆಸೆ ಹುಟ್ಟಿಕೊಂಡಿತು. ನಾನು ಈಗ ತುಂಬ ಆಕಾಂಕ್ಷೆಯಿದ್ದ ಅವಳನ್ನು ಕೇಳಿದೆ, ನಿನ್ನ ಮಾತು ನಿಜವಾಗಿಯೂ ಸತ್ಯವೇ? ಆ ರೀತಿ ಏನಾದರೂ ಮಾಡಿದರೆ ಗಂಡು ಮಗು ಹುಟ್ಟುತ್ತದೆಯಾ ಎಂದು ಕೇಳಿದೆ. ಆಗ ಅವಳು ಹೇಳಿದಳು, ಹೌದು ಅಮ್ಮವರೇ, ನಾನು ಆ ಮಾತನ್ನ ತುಂಬಾ ಕಡೆ ಕೇಳಿದ್ದೇನೆ. ನಮ್ಮ ಹಳ್ಳಿಯಲ್ಲಿ ಎಲ್ಲರೂ ಅದನ್ನೇ ನಿಜ ಎಂದು ನಂಬುತ್ತಾರೆ. ಆದರೆ ಅದು ಮೂಢನಂಬಿಕೆಯೋ ಅಥವಾ ಸತ್ಯವೋ ನನಗೆ ಗೊತ್ತಿಲ್ಲ. ಆದರೆ ನೀವು ಒಮ್ಮೆ ಇದನ್ನು ಪ್ರಯತ್ನ ಮಾಡಿ. ಪ್ರತಿದಿನ ತಪ್ಪದೆ ಒಂದು ಬಾಳೆಹಣ್ಣನ್ನು ತಿಂದರೆ ಎಲ್ಲವೂ ಸರಿ ಹೋಗಬಹುದು ಎಂದು ಹೇಳಿದಳು. ಅವಳ ಮಾತನ್ನು ನಂಬಿ ನಾನು ಪ್ರತಿದಿನ ಒಂದು ಹಣ್ಣನ್ನು ತಿನ್ನಲು ಶುರು ಮಾಡಿದೆ. ಮನೆಯಲ್ಲಿ ಹಣ್ಣು ಇಲ್ಲದಿದ್ದರೆ ಅವಳೇ ಎಲ್ಲಿಂದಲಾದರೂ ಹುಡುಕಿ ತಂದು ಕೊಡುತ್ತಿದ್ದಳು. ಆದರೆ ಈ ವಿಷಯವನ್ನು ಮಾತ್ರ ನಾನು ಮನೆಯಲ್ಲಿ ಯಾರ ಬಳಿ ಹೇಳಿಕೊಳ್ಳಲಿಲ್ಲ. ಆದರೂ ಹೇಗೋ ನಮ್ಮ ಮನೆಯವರಿಗೆ ಕೂಡ ಈ ವಿಷಯ ತಿಳಿದು ಬಂದಿತ್ತು. ಆಗಿನಿಂದ ಮನೆಯವರು ಕೂಡ ನನಗಾಗಿ ಬಾಳೆಹಣ್ಣುಗಳನ್ನು ಯಾವಾಗಲೂ ಸ್ಟಾಕ್ ಇಡಲು ಶುರು ಮಾಡಿದರು. ಆ ರೀತಿ ತಂದುಕೊಟ್ಟು ನನ್ನ ಗಂಡ ಹೇಳಿದರು, ನೀನು ಏನು ಬೇಕು ಎಂದು ಕೇಳಿದರೂ ನಾನು ಎಲ್ಲವನ್ನ ತಂದುಕೊಡುತ್ತೇನೆ. ಅದು ಎಷ್ಟೇ ಕಷ್ಟವಾದರೂ ಸರಿಯೇ, ನಾನು ಎಲ್ಲ ಪ್ರಯತ್ನ ಮಾಡುತ್ತೇನೆ ನಿನಗಾಗಿ. ಆದರೆ ಈ ಬಾರಿ ಮಾತ್ರ ನನಗೆ ಗಂಡು ಮಗು ಆಗಲೇಬೇಕು ಎಂದು ಹೇಳುತ್ತಿದ್ದರು. ಅವರ ಮಾತುಗಳನ್ನು ಕೇಳಿ ನನಗೆ ತುಂಬ ದುಃಖ ಆಯಿತು. ನನ್ನ ಗಂಡ ಕೂಡ ನನಗೆ ಬೆನ್ನೆಲುಬಾಗಿ ನಿಂತಿಲ್ಲವಲ್ಲ ಎಂದು ಅವರು ನನಗೆ ಜೊತೆಯಾಗಿ ನಿಂತು ನನಗೆ ಸ್ವಲ್ಪ ಧೈರ್ಯ ಕೊಟ್ಟಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ನಾನು ಅಂದುಕೊಳ್ಳುತ್ತಿದ್ದೆ. ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳದೆ ಕೇವಲ ಗಂಡು ಮಕ್ಕಳು ಎಂದು ಮಾತ್ರ ಹೇಳುತ್ತಿದ್ದರು. ಅವರ ನಡವಳಿಕೆಗೆ ನಾನು ತುಂಬ ನೊಂದು ಸೊರಗುತ್ತಿದ್ದೆ. ಪ್ರತಿದಿನ ನಾನು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ದಾರಿ ಕಾಣದೆ ಅಳುತ್ತಿರುವ ಕನಸು ಬೀಳುತ್ತಿತ್ತು. ಹಾಗೆ ಈಗ ನನಗೆ ತಿಂಗಳುಗಳು ತುಂಬಿ ಹೆರಿಗೆಯ ಸಮಯ ಹತ್ತಿರ ಬಂದಿತ್ತು. ಸಂತೋಷವಾಗಿ ಇರಬೇಕಾದಂತಹ ಈ ಸಮಯದಲ್ಲಿ ನನಗೆ ಯಾವ ಮಗು ಹುಟ್ಟುತ್ತದೆಯೋ ಏನೋ ಎಂದು ಚಿಂತೆ, ದುಃಖ ಎಲ್ಲವೂ ಒಟ್ಟಿಗೆ ಶುರುವಾಗಿತ್ತು. ಒಂದು ವೇಳೆ ಹೆಣ್ಣು ಮಗು ಹುಟ್ಟಿದರೆ ನನ್ನ ಜೀವನ ಹಾಳಾಗಿ ಹೋಗುತ್ತದೆ. ನನ್ನಿಬ್ಬರು ಮಕ್ಕಳು ಕೂಡ ಬೀದಿ ಪಾಲಾಗುತ್ತಾರೆ. ನನ್ನ ಮೂವರು ಮಕ್ಕಳನ್ನು ಕರೆದುಕೊಂಡು ನಾನು ಎಲ್ಲಿಗೆ ಹೋಗಬೇಕು? ನಮ್ಮ ಜೀವನವೇ ಸರ್ವನಾಶ ಆಗಿ ಹೋಗುತ್ತದೆ ಎನ್ನುವ ಚಿಂತೆ ಜಾಸ್ತಿಯಾಗಿ ಹೋಗಿತ್ತು. ದಿನಗಳು ಇದೇ ರೀತಿ ಉರುಳುತ್ತಿದ್ದವು. ಇದೇ ಚಿಂತೆಯಲ್ಲಿ ನನ್ನ ಆರೋಗ್ಯ ಕೂಡ ತುಂಬ ಹದಗೆಟ್ಟಿತು. ನಮ್ಮದು ತುಂಬ ಹಳ್ಳಿಯಾಗಿದ್ದರಿಂದ ಇಲ್ಲಿ ಯಾವುದೇ ಆಸ್ಪತ್ರೆಗಳು ಹತ್ತಿರದಲ್ಲಿ ಇರಲಿಲ್ಲ. ಆದ್ದರಿಂದ ಇಲ್ಲಿ ಮನೆಗಳಲ್ಲಿ ವಯಸ್ಸಾದಂತಹ ಹೆಂಗಸರನ್ನ ಕರೆಸಿ ಹೆರಿಗೆ ಮಾಡಿಸುತ್ತಿದ್ರು. ಎಲ್ಲ ಮಕ್ಕಳು ಮನೆಯಲ್ಲಿ ಹುಟ್ಟುತ್ತಿದ್ರು. ಆದರೆ ಈ ಬಾರಿ ನನ್ನ ಆರೋಗ್ಯ ತುಂಬ ಹದಗೆಟ್ಟಿತು. ಆದ್ದರಿಂದ ಮನೆಯಲ್ಲಿ ಹೆರಿಗೆ ಮಾಡಿಸಲು ತುಂಬ ಕಷ್ಟವಾಗಿ ಹೋಗಿತ್ತು. ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾದಂತಹ ಪರಿಸ್ಥಿತಿ ಎದುರಾಗಿತ್ತು. ಆಗ ನಮ್ಮ ಊರಿಗೆ ಹತ್ತಿರದಲ್ಲೇ ಇದ್ದ ಒಂದು ಸರ್ಕಾರಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು. ಡೆಲಿವರಿಯ ನಂತರ ಅಲ್ಲಿ ಇದ್ದ ಮಗುವನ್ನು ನೋಡಿ ನನಗೆ ತುಂಬ ಶಾಕ್ ಆಗಿತ್ತು. ಎಷ್ಟು ಆಸೆಯಿಂದ ಇಷ್ಟು ದಿನದಿಂದ ನಾನು ತಿಂದಂತಹ ಆ ಬಾಳೆಹಣ್ಣು ಎಂತಹ ಕೆಲಸವನ್ನ ಮಾಡಿತ್ತು ಎಂದರೆ ನಾನು ತುಂಬ ದುಃಖಪಟ್ಟಿದ್ದೆ. ಯಾಕಂದರೆ ಈ ಬಾರಿ ಕೂಡ ನನಗೆ ಒಂದು ಹೆಣ್ಣು ಮಗುವೇ ಹುಟ್ಟಿತ್ತು. ಹೆಣ್ಣು ಮಗುವನ್ನು ನೋಡಿ ನಾನು ಜೋರಾಗಿ ಅಳಲು ಶುರು ಮಾಡಿದೆ. ಆಗ ಅಲ್ಲೇ ಇದ್ದ ಡಾಕ್ಟರ್ ನನ್ನನ್ನು ಕೇಳಿದರು, ನಿನಗೆ ಮತ್ತೆ ನೋವಾಗುತ್ತಿದೆಯಾ ಎಂದು. ಇಲ್ಲ ಎಂದು ತಲೆ ಆಡಿಸಿದೆ. ಈಗ ನಿನ್ನ ಆರೋಗ್ಯ ಇನ್ನೂ ಸರಿ ಹೋಗಿಲ್ಲ, ನೀನು ಇದೇ ರೀತಿ ಅಳ್ತಾ ಇದ್ರೆ ನಿನಗೆ ತುಂಬ ತೊಂದರೆಯಾಗಿ ಪ್ರಾಣಕ್ಕೆ ಕುತ್ತು ಬರುತ್ತದೆ ಎಂದರು. ಆಗ ಡಾಕ್ಟರ್ ಬಳಿ ನಮ್ಮ ಮನೆಯಲ್ಲಿ ನಡೆದ ಎಲ್ಲವನ್ನ ನಾನು ವಿವರಿಸಿದೆ. ಅದೆಲ್ಲವನ್ನು ಕೇಳಿದ ಡಾಕ್ಟರ್ ಹೇಳಿದರು, ಏನು, ಗಂಡು ಮಗು ಜನಿಸುವುದು ನಿನ್ನ ಕೈಯಲ್ಲಿ ಹೇಗೆ ಇರುತ್ತದೆ? ನಿನ್ನ ಮನೆಯವರಿಗೆ ತಲೆ ಕೆಟ್ಟಿದೆ, ನೀನು ಚಿಂತೆ ಮಾಡಬೇಡ, ಒಂದು ಕಂಪ್ಲೇಂಟ್ ಕೊಟ್ಟರೆ ಎಲ್ಲ ಸರಿ ಹೋಗುತ್ತದೆ, ಪೊಲೀಸರೇ ಅವರನ್ನ ಸರಿದಾರಿಗೆ ತರ್ತಾರೆ ಎಂದು ಹೇಳಿದರು. ಡಾಕ್ಟರ್ನ ಮಾತುಗಳನ್ನು ಕೇಳಿ ನನಗೆ ತುಂಬ ಭಯ ಹುಟ್ಟಿತು. ಮನೆಯ ಪರಿಸ್ಥಿತಿಯನ್ನು ಪೊಲೀಸ್ ಸ್ಟೇಷನ್ವರೆಗೂ ತೆಗೆದುಕೊಂಡು ಹೋಗುವುದು ಸರಿಯಲ್ಲ ಎಂದು ನನಗೆ ಅನಿಸುತ್ತಿತ್ತು. ಆಗ ನಾನು ಡಾಕ್ಟರ್ ಬಳಿ ಅದೆಲ್ಲ ಏನೂ ಬೇಡ ಎಂದು ಹೇಳಿದೆ. ಆ ರಾತ್ರಿ ವಾರ್ಡಿನಲ್ಲಿ ಮೂವರು ಮಕ್ಕಳು ಜನಿಸಿದ್ದರು. ಇಬ್ಬರು ಗಂಡು ಮಕ್ಕಳು ಮತ್ತು ನನ್ನ ಮಗಳು. ಡಾಕ್ಟರ್ ನನಗೆ ಹೇಳಿದರು, ಇಲ್ಲಿ ನೋಡು, ಈಕೆಗೆ ಮೂರು ಗಂಡು ಮಕ್ಕಳಿದ್ದಾರೆ, ಈ ಮಗುವು ಕೂಡ ಗಂಡು. ಆದರೆ ಇವರ ಅತ್ತೆಯವರಿಗೆ ಹೆಣ್ಣು ಮಗು ಬೇಕಂತೆ. ಎಷ್ಟೋ ವರ್ಷಗಳಿಂದ ಅವರ ವಂಶದಲ್ಲಿ ಹೆಣ್ಣು ಮಕ್ಕಳು ಜನಿಸಿಲ್ಲ ಎಂದು ಅವರು ನೋವು ಪಡುತ್ತಿದ್ದಾರೆ. ಈಕೆಗೆ ಇನ್ನೂ ಮಕ್ಕಳನ್ನು ಹೆರುವ ಶಕ್ತಿ ಇಲ್ಲ. ಇನ್ನೊಮ್ಮೆ ಈಕೆ ಗರ್ಭಿಣಿಯಾದರೆ ಇವಳು ಸತ್ತು ಹೋಗುತ್ತಾಳೆ. ಈ ಬಾರಿ ಹೆಣ್ಣು ಮಗು ಹುಟ್ಟುತ್ತದೆ ಎಂದು ಎಲ್ಲರೂ ತುಂಬಾ ಕನಸು ಕಂಡಿದ್ದರು. ಆದರೆ ಯಾವುದು ನಮ್ಮ ಕೈಯಲ್ಲಿ ಇಲ್ಲ. ಮಕ್ಕಳು ಆ ದೇವರು ಕೊಡುವ ವರ ಅಷ್ಟೇ. ಆಕೆ ಕೂಡ ತುಂಬಾ ಅಳುತ್ತಿದ್ದಳು. ನನಗೆ ಅನ್ನಿಸಿತು, ಗಂಡು ಮಗು ಆದರೆ ಹೆಣ್ಣು ಮಗು ಮೇಲೆ ಆಸೆ ಪಡುತ್ತಾರೆ, ಹೆಣ್ಣು ಮಗು ಹುಟ್ಟಿದರೆ ಗಂಡು ಮಗು ಮೇಲೆ ಆಸೆ ಪಡುತ್ತಾರೆ ಎಂದು. ಈ ಜನಾನೇ ತುಂಬಾ ವಿಚಿತ್ರ ರೀತಿಯಲ್ಲಿ ಆಡುತ್ತಾರೆ. ಆಗ ಡಾಕ್ಟರ್ ಹೇಳಿದರು, ನೀವಿಬ್ಬರು ಮನಸ್ಸು ಮಾಡಿದರೆ ನಿಮ್ಮಿಬ್ಬರ ಕಷ್ಟಗಳು ತೀರಿ ಹೋಗುತ್ತವೆ. ನೀವಿಬ್ಬರು ನಿಮ್ಮ ಮಕ್ಕಳನ್ನು ಬದಲಾಯಿಸಿಕೊಳ್ಳಿ, ಮುಂದಿನ ನಿಮ್ಮ ಜೀವನ ಸಂತೋಷವಾಗಿ ಕಳೆಯುತ್ತದೆ ಎಂದು ಹೇಳಿದರು. ಹೀಗಿರುವಾಗ ನಿಮ್ಮ ಮಕ್ಕಳಿಗೂ ಸಹ ಯಾವುದೇ ತೊಂದರೆ ಆಗುವುದಿಲ್ಲ ಎಂದರು. ಮೊದಲು ನಾವು ಈ ಮಾತುಗಳಿಗೆ ಒಪ್ಪಿಕೊಳ್ಳಲಿಲ್ಲ. ಹಾಗೂ ಡಾಕ್ಟರ್ ನಮ್ಮ ಮಾತುಗಳನ್ನು ಕೇಳಿಸಿಕೊಂಡು ಆ ರೀತಿ ಬೇರೆಯವರ ಮಕ್ಕಳನ್ನು ಬದಲಾಯಿಸುವುದು ತಪ್ಪು. ಈ ವಿಷಯ ಹೊರಗೆ ಬಂದರೆ ನಮ್ಮ ಆಸ್ಪತ್ರೆಗೆ ತುಂಬ ಕೆಟ್ಟ ಹೆಸರು ಬರುತ್ತದೆ. ಅಷ್ಟೇ ಅಲ್ಲ, ಇದು ತುಂಬ ತಪ್ಪಾದಂತಹ ವಿಚಾರವಾಗಿದೆ ಎಂದು ನನಗೂ ಕೂಡ ಗೊತ್ತು. ಆದರೆ ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಬೇಗ ನೀವೇ ತೀರ್ಮಾನ ತೆಗೆದುಕೊಳ್ಳಿ. ಹೊರಗಡೆ ನಿಮ್ಮ ಎರಡೂ ಕುಟುಂಬದವರು ಕಾಯುತ್ತಿದ್ದಾರೆ. ಒಂದು ಬಾರಿ ಅವರಿಗೆ ಮಗುವಿನ ಬಗ್ಗೆ ತಿಳಿದರೆ ನಂತರ ನಾನು ನಿಮಗೆ ಯಾವುದೇ ಸಹಾಯ ಮಾಡಲು ಸಾಧ್ಯವಿಲ್ಲ. ನಿಮ್ಮ ಬಳಿ ಕೇವಲ 10 ನಿಮಿಷ ಮಾತ್ರ ಸಮಯ ಇದೆ ಎಂದು ಡಾಕ್ಟರ್ ಹೇಳಿ ಮೌನವಾಗಿ ನಿಂತು ಬಿಟ್ಟರು. ನಾನು ಮೊಟ್ಟ ಮೊದಲನೇ ಬಾರಿಗೆ ನನ್ನ ಮಗುವನ್ನು ಕೈಯಲ್ಲಿ ಎತ್ತುಕೊಂಡೆ. ನನ್ನ ಮಗು ತುಂಬ ಸುಂದರವಾಗಿ, ತುಂಬ ಮುದ್ದು ಮುದ್ದಾಗಿತ್ತು. ಆಕೆ ಕೂಡ ತನ್ನ ಮಗುವನ್ನು ಎತ್ತಿಕೊಂಡು ಮುದ್ದಾಡಿ ಕಣ್ಣೀರು ಹಾಕಿದಳು. ನಾವಿಬ್ಬರು ತಾಯಂದಿರು ನಮ್ಮ ಮಕ್ಕಳನ್ನು ಬದಲಾಯಿಸಲು ಒಪ್ಪಿಕೊಂಡಿದ್ದೆವು. ನಮ್ಮ ಮಗು ಭೂಮಿಗೆ ಬಂದು ಇನ್ನ ಸ್ವಲ್ಪ ಸಮಯವೇ ಆಗಿತ್ತು. ಮಗುವನ್ನು ದೂರ ಮಾಡಿಕೊಳ್ಳುತ್ತಿರುವೆ ಎನ್ನುವ ಮಾತೆ ತುಂಬಾ ದುಃಖ ಕೊಡುತ್ತಿತ್ತು. ಆದರೆ ನನ್ನ ಜೀವನಕ್ಕಾಗಿ, ನನಗಿರುವ ಇಬ್ಬರು ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಈ ರೀತಿ ಮಾಡಲೇಬೇಕಾದಂತಹ ಪರಿಸ್ಥಿತಿ ಬಂದಾಗ ಏನು ಮಾಡುವುದು ಎಂದು ನಾನು ಜೋರಾಗಿ ಅಳುತ್ತಿದ್ದೆ. ಆದರೆ ಇದೇ ಪರಿಸ್ಥಿತಿ ನನ್ನದು ಮಾತ್ರ ಆಗಿರಲಿಲ್ಲ. ಆ ತಾಯಿಯ ಪರಿಸ್ಥಿತಿಯು ಅದೇ ಆಗಿತ್ತು. ಅವರ ಅತ್ತೆ ಮನೆಯವರು ಮತ್ತು ಗಂಡ ಕೂಡ ಅವಳಿಗೆ ಹೆಣ್ಣು ಮಗು ಬೇಕೆಂದು ಕಾಟ ಕೊಡುತ್ತಿದ್ದರು.
ಇನ್ನೊಮ್ಮೆ ಗರ್ಭಿಣಿಯಾದರೆ ಆಕೆ ಕೂಡ ಉಳಿಯುವುದಿಲ್ಲ. ಆದ್ದರಿಂದ ನನ್ನ ಮಗುವನ್ನು ಅವಳಿಗೆ ಕೊಟ್ಟರೆ ಅವಳ ಜೀವನ ಕೂಡ ಚೆನ್ನಾಗಿರುತ್ತದೆ ಎಂದು ನನಗೆ ಅನಿಸಿತು. ಆದರೆ ನಾನು ಮಾಡುತ್ತಿರುವುದು ಮಹಾ ಅಪರಾಧ, ದೊಡ್ಡ ಪಾಪ ಎಂದು ನನಗೆ ತಿಳಿದಿತ್ತು. ಆದರೆ ಎಷ್ಟೋ ದಿನ ಎಷ್ಟೋ ಭಯಪಟ್ಟ, ಎಷ್ಟೋ ನೋವು ಪಟ್ಟ ದಿನ ಈಗ ನನ್ನ ಕಣ್ಣೆದುರಿಗೆ ಬಂದಿದೆ. ನನಗೆ ಹೆಣ್ಣು ಮಗು ಆದರೆ ನಮ್ಮ ಮನೆಯವರು ನನ್ನನ್ನು ಏನು ಮಾಡುತ್ತಾರೆ ಎಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ನನ್ನನ್ನು ಮನೆಯಿಂದ ಹೊರಹಾಕಿ ನನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡುತ್ತಾರೆ. ಆಗ ನಾನು ಮೂವರು ಹೆಣ್ಣು ಮಕ್ಕಳನ್ನು ತೆಗೆದುಕೊಂಡು ಒಂಟಿಯಾಗಿ ಹೇಗೆ ಬದುಕಲು ಸಾಧ್ಯ? ಆದ್ದರಿಂದ ನಾನು ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡೆ. ಈ ಸತ್ಯ ನಮ್ಮ ಮೂರು ಜನರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಸ್ವಲ್ಪ ಸಮಯದ ನಂತರ ನನ್ನ ಅತ್ತೆ ಮತ್ತು ನನ್ನ ಗಂಡ ನನಗೆ ಗಂಡು ಮಗು ಜನಿಸಿದೆ ಎಂಬ ಸಂತೋಷವಾದ ವಿಷಯವನ್ನು ಕೇಳಿ ಅವರು ಈಗ ಒಳಗೆ ಬಂದಿದ್ದರು. ಈಗ ಅವರು ತುಂಬ ಸಂತೋಷವಾಗಿದ್ದರು. ನನ್ನನ್ನು ತುಂಬ ಹೊಗಳುತ್ತಿದ್ದರು. ಅವರು ಮಗುವನ್ನು ಎತ್ತಿಕೊಂಡು ತುಂಬ ಪ್ರೀತಿಯನ್ನು ತೋರಿಸುತ್ತಿದ್ದರು. ನಂತರ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ನನ್ನ ಅತ್ತೆ ಮನೆಯವರು, ನನ್ನ ಗಂಡ ಕೂಡ ನನ್ನನ್ನು ಮತ್ತು ನನ್ನ ಮೂವರು ಮಕ್ಕಳನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾರೆ. ಈಗ ನನ್ನ ಮನಸ್ಸಿಗೂ ತುಂಬ ಸಂತೋಷವಾಗ್ತಾ ಇತ್ತು. ನನ್ನ ಮಕ್ಕಳನ್ನು ಇವರು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾರೆ ಎಂದು. ನನ್ನ ಮಗನನ್ನು ಕೂಡ ನಾನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇದ್ದೆ. ಆದರೆ ಈಗ ನನ್ನ ಮನಸ್ಸಲ್ಲಿ ಒಂದು ಭಯದ ಆಂದೋಲನ ಶುರುವಾಗಿತ್ತು. ಏನೆಂದರೆ, ಇಲ್ಲಿ ನಾವು ಈ ಮಗುವನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೇವೆ. ಈ ಮಗು ಅಂದರೆ ಮನೆಯಲ್ಲಿ ಎಲ್ಲರಿಗೂ ಪ್ರೀತಿ, ಎಲ್ಲರ ಪ್ರಾಣ ಅವನೇ ಆಗಿಬಿಟ್ಟಿದ್ದಾನೆ. ನನ್ನ ಸ್ವಂತ ಮಗುವಿನ ರೀತಿ ನೋಡಿಕೊಳ್ಳುತ್ತಿದ್ದೇನೆ. ಆದರೆ ಅಲ್ಲಿ ನನ್ನ ಮಗಳು ಹೇಗಿದ್ದಾಳೋ, ಅಲ್ಲಿ ನನ್ನ ಮಗಳನ್ನು ಅವರು ಹೇಗೆ ನೋಡಿಕೊಳ್ಳುತ್ತಿದ್ದಾರೋ ಎನ್ನುವ ಭಯ ನನ್ನಲ್ಲಿ ಆವರಿಸಿತ್ತು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಈಗ ಮಗುವಿಗೆ ಕೂದಲು ತೆಗೆಯುವ ಸಲುವಾಗಿ ನಾವು ನಮ್ಮ ಕುಲದೇವರ ದೇವಾಲಯಕ್ಕೆ ಹೋದೆವು. ಅದೃಷ್ಟವಶಾತ್ ಅಲ್ಲಿ ನನ್ನ ಮಗುವನ್ನು ನಾನು ನೋಡಿದೆ. ಆ ಮನೆಯವರು ನನ್ನ ಮಗಳನ್ನ ಮಹಾರಾಣಿ ರೀತಿ ನೋಡಿಕೊಳ್ಳುತ್ತಿದ್ದರು. ಅವರ ಮನೆಯಲ್ಲಿ ಇರುವವರಿಗೆ ಯಾರಿಗೂ ಗೊತ್ತಿರಲಿಲ್ಲ ಈ ಮಗು ಆ ಮನೆಯದ್ದು ಅಲ್ಲ ಎಂದು. ಆಗ ದೀಪಾಳ ಅತ್ತೆ ಹೇಳಿದರು, ನಮ್ಮ ಮನೆಯಲ್ಲಿ ಬರೀ ಗಂಡು ಮಕ್ಕಳೇ ಹುಟ್ಟಿದ್ದವು, ನಮ್ಮ ವಂಶದಲ್ಲಿ ಹೆಣ್ಣು ಮಗು ಅನ್ನೋದೇ ಇರಲಿಲ್ಲ. ಅಪರೂಪಕ್ಕೆ ನಮ್ಮ ಮನೆಗೆ ಬಂದಂತಹ ಮಹಾಲಕ್ಷ್ಮಿ ಇವಳು ಎಂದು. ಅವರು ನನ್ನ ಮಗುವನ್ನು ಎಷ್ಟು ಪ್ರೀತಿಯಿಂದ ಅಪರೂಪವಾಗಿ ನೋಡಿಕೊಳ್ಳುತ್ತಿದ್ದರು. ದೀಪಾ ಕೂಡ ಈಗ ತುಂಬ ಆರೋಗ್ಯವಾಗಿದ್ದಳು. ಅವಳು ತನ್ನ ಮಗುವನ್ನ ಸ್ವಲ್ಪ ಸಮಯ ಎತ್ತಿಕೊಂಡು ಮುದ್ದಾಡಿದಳು. ಆದರೆ ನಾವು ಒಬ್ಬರ ಅಡ್ರೆಸ್ ಒಬ್ಬರಿಗೆ ತಿಳಿಸಲಿಲ್ಲ, ಯಾಕಂದರೆ ಈ ಸತ್ಯ ಹೊರಬರಬಾರದೆಂದು. ನಂತರ ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಕ್ರಮಗಳು ಪೂರ್ತಿ ಮಾಡಿಕೊಂಡು ನಾವು ನಮ್ಮ ಮನೆಗಳಿಗೆ ಹಿಂತಿರುಗಿದೆವು. ಈಗ ನನ್ನ ಮನಸ್ಸಿನಲ್ಲಿ ತುಂಬ ಶಾಂತಿ ನೆಲೆಸಿತು. ನಾವು ಆ ದಿನ ಮಾಡಿದ್ದು ತಪ್ಪಲ್ಲ, ನಮ್ಮ ಮಕ್ಕಳಿಗಾಗಿ ಮತ್ತು ನಮ್ಮ ಜೀವನಕ್ಕಾಗಿ ನಾವು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದೆ ಅನಿಸಿತು. ನಾನು ಮಾಡಿದ್ದು ತಪ್ಪು ಅನಿಸಿದರೆ ಅಥವಾ ಸರಿ ಅನಿಸಿದರೆ ಈ ಕಥೆಯನ್ನು ಪೂರ್ತಿ ಕೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.